ಮುಂದೆ ಬರುವ ಎಲ್ಲ ಸರ್ಕಾರಿ ಉದ್ಯೋಗದ ಮಾಹಿತಿಯ ಅಪ್ಡೇಟ್ಗಾಗಿ ಜಾಬ್ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಈ ಕೆಳಗಡೆ ಕಾಣಿಸ್ತಾ ಇರೋ ರೆಡ್ ಕಲರ್ ಬಟನ್ ಹಾಗೇನೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಐಕನ್ ಮೇಲೂ ಕೂಡ ಕ್ಲಿಕ್ ಮಾಡಿ.
ಹಾಗೆ ಜಾಬ್ ಇನ್ಫಾರ್ಮೇಶನ್ ನೋಡ್ತಾನೆ ನಿಮ್ ಕಡೆಯಿಂದ ಈ ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಗುಡ್ ಜಾಬ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಸ್ನೇಹಿತರೆ, ಈ ಒಂದು ಇನ್ಫಾರ್ಮೇಶನ್ ನ ಸ್ಟಾರ್ಟ್ ಮಾಡೋಣ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome to Revas Job News.
ಸ್ನೇಹಿತರೆ, ನೀವು ಎಸ್ ಡಿ ಎ ಹಾಗೆ ಎಫ್ ಡಿ ಎಗೆ ರಿಲೇಟೆಡ್ ಆಗಿ ಸಾಮಾನ್ಯ ಕನ್ನಡ ಪೇಪರ್ ಟು ಏನಿದೆ ಆ ಒಂದು ಪೇಪರ್ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿರ್ತಕ್ಕಂಥ ಪಠ್ಯಕ್ರಮವನ್ನು ನೀಡಲಾಗಿದೆ, ಇದನ್ನು ಕೂಡ ಬೋರ್ಡಿಂದ ನೀಡಿರ್ತಕ್ಕಂಥ ಪಠ್ಯಕ್ರಮ ಆಗಿರೋದ್ರಿಂದ ಇದನ್ನು ನೀವು ಕಂಪಲ್ಸರಿಯಾಗಿ ತಿಳಿದಿರಲೇಬೇಕು. ಹಾಗೆ ಇದರಲ್ಲಿ ನೀವು ಸ್ಕೋರನ್ನು ಮಾಡಬೇಕು. ಮೋರ್ ಎವರ್ ನೀವು ಹಂಡ್ರೆಡ್ಗೆ more than ninety ninety five ಮೇಲೆ ಸ್ಕೋರ್ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ನಿಮಗೆ ಜಿ ಕೆ ಪೇಪರ್ ಏನಿದೆ ಆ ಒಂದು ಪೇಪರಲ್ಲಿ ನಿಮ್ದು ಒಂದು ವೇಳೆ ಕಡಿಮೆ ಆಯಿತು ಅಂತ ಹೇಳಿದ್ರು ಕೂಡ ಸ್ಕೋರ್ ಅದರಲ್ಲಿ ನೀವು ಈ ಒಂದು ಟೋಟಲ್ ಅಲ್ಲಿ ಓವರ್ ಆಲ್ ನೋಡೋದಾದ್ರೆ ಒನ್ ಸಿಕ್ಸ್ಟಿಯಿಂದ ಹಿಡಿದ್ಬಿಟ್ಟು ಒನ್ ಸಿಕ್ಸ್ಟಿ ಫೈವ್ ಅಥವಾ ಒನ್ ಫಿಫ್ಟಿ ಈ ಒಂದು ರೇಂಜಲ್ಲಿ ನೀವೇನಾದ್ರೂ ಕೂಡ ಪೇಪರನ್ನು ಸಾಲ್ವ್ ಔಟ್ ಮಾಡಿದ್ರಿ ಅಂತ ಹೇಳಿದ್ರೆ ಕಂಪಲ್ಸರಿ ಜಾಬ್ ಆಗೇ ಆಗುತ್ತೆ. ಆದರೆ ಇದರಲ್ಲಿ ನಾವು ಜಿ ಕೆ ಏನು ಪೇಪರ್ ಇದೆ ಅದರಲ್ಲಿ ನಾವು ಮೋರ್ ದ್ಯಾನ್ ಸೆವೆಂಟಿ ಕ್ರಾಸ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಅಥವಾ ಓವರ್ ಆಲ್ ಹೇಳೋದಾದ್ರೆ ಸಿಕ್ಸ್ಟಿ ಕ್ರಾಸ್ ಮಾಡೋದು ಕೂಡ ಸಮ್ ಟೈಮ್ ಕಷ್ಟ. ಆದ್ರೆ ಈ ಒಂದು ಸಿಕ್ಸ್ಟಿ ಕ್ರಾಸ್ ಮಾಡೋದು ಕಷ್ಟ, ಆದ್ರೆ ಕನ್ನಡ ಪೇಪರಲ್ಲಿ ಹಾಗಿಲ್ಲ. ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಸಿಲೆಬಸ್ ಅಂತ ಇದೆ, ಈ ತರದ ಕ್ವಶನ್ಸ್ಗಳನ್ನೇ ಇಲ್ಲಿ ಕೇಳಲಾಗುತ್ತೆ ಅಂತ ಇದೆ. ಸೊ ಆದ್ರಿಂದ ನೀವು ಹೆಚ್ಚಿನದಾಗಿ ಕನ್ನಡದ ಮೇಲೆ ಫೋಕಸ್ ಮಾಡಿ. ಇದರಲ್ಲಿ ನೀವು ಮೋರ್ ದ್ಯಾನ್ ನೈಂಟಿ ಮೇಲೆ ಸ್ಕೋರ್ ಮಾಡಿದ್ರಿ ಅಂತ ಹೇಳಿದ್ರೆ ಅಲ್ಲಿ ನೀವು ಸಿಕ್ಸ್ಟಿ ಅಥವಾ ಸಿಕ್ಸ್ಟಿ ಫೈವ್ ಆ ಒಂದು ರೇಂಜಲ್ಲಿ ಸ್ಕೋರ್ ಮಾಡಿದ್ರೂ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗೋದು ಗ್ಯಾರಂಟಿ ಆಗುತ್ತೆ. ಸೊ ಆದ್ರಿಂದ ನಿಮಗೆ ಈ ಒಂದು ಕನ್ನಡ ಪೇಪರ್ ಬಗ್ಗೆ ಸಂಪೂರ್ಣವಾಗಿರತಕ್ಕಂಥ ವಿವರವನ್ನು ತಿಳಿಸೋದಕ್ಕೋಸ್ಕರ ಈ ಪೇಪರ್ ಬಗ್ಗೆ ಕಂಪ್ಲೀಟ್ ಆಗಿರತಕ್ಕಂಥ ಪಠ್ಯವನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಒಂದು ಪಠ್ಯಕ್ಕೆ ಅನುಗುಣವಾಗಿ ಯಾವ ರೀತಿಯಾಗಿ ಕ್ವಶನ್ಸ್ಗಳು ಬರ್ತವೆ, ಹಾಗೇನೆ ಈ ಒಂದು ಪಠ್ಯಕ್ಕೆ ಅನುಗುಣವಾಗಿ ಇರ್ತಕ್ಕಂಥ ನಿಮಗೆ ಹೆಚ್ಚಿನದಾಗಿ ವರ್ಕ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಮೆಟೀರಿಯಲ್ಸ್ ಅನ್ನ ಮುಂದಿನ ಕ್ಲಾಸಸ್ಗಳಲ್ಲಿ ನಾನು ತಿಳಿಸ್ಕೊಡ್ತಾ ಹಾಗೆ ನಿಮ್ಗೆ ಅದನ್ನ ಪ್ರೊವೈಡ್ ಮಾಡ್ತಾ ಹೋಗ್ತೀನಿ. ಸೊ ಹಾಗೆ ಈ ಒಂದು ವಿವರವನ್ನ ನೋಡೋದಾದ್ರೆ ಮೊದಲು ನಾವು ಕನ್ನಡವನ್ನ ಯಾವ ರೀತಿಯಾಗಿ ಈ ಒಂದು ಪೇಪರ್ ಏನಿದೆ ಅದನ್ನು ಯಾವ ರೀತಿಯಾಗಿ ಭಾಗ ಮಾಡಲಾಗಿದೆ ಅಂತ ನೋಡೋಣ. ಮೊದಲನೇದಾಗಿ ಪತ್ರಿಕೆ ಒಂದು ಏನಿದೆ ಅದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಇದು ನೂರೈವತ್ತು ಅಂಕಗಳನ್ನು ಒಳಗೊಂಡಿದ್ದು ಒಟ್ಟು ಒಂದೂವರೆ ಗಂಟೆ ಕಾಲಾವಕಾಶವನ್ನು ನೀಡಲಾಗಿದೆ. ಹಾಗೆ ವಿವರಣಾತ್ಮಕ ಪತ್ರಿಕೆಯಾಗಿದೆ. ಇದನ್ನು ನೀವು ಸಾಮಾನ್ಯವಾಗಿ ಬರೆಯತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ನೀವು ಕನ್ನಡ ಮೀಡಿಯಮಲ್ಲಿ ಓದಿರ್ತೀರಾ ಅಥವಾ ಇಂಗ್ಲಿಷ್ ಮೀಡಿಯಮಲ್ಲಿ ಓದಿದ್ರೂ ಕೂಡ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡನ ತಗೊಂಡಿರ್ತೀರಾ. ಇದರಿಂದ ನಿಮಗೆ ಈ ಒಂದು ಪೇಪರ್ ಅವಶ್ಯಕತೆ ಬರೋದಿಲ್ಲ. ಸೊ ಇದರಲ್ಲಿ ನೀವು ಈ ಒಂದು ಪೇಪರ್ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳಿದ್ಮೇಲೆ ನಾವು ಇದನ್ನ ಜಾಸ್ತಿ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಆದ್ರೆ ನಮಗೆ ಇರ್ತಕ್ಕಂಥ ಸೆಕೆಂಡ್ ಪೇಪರ್ ಏನಿದೆ ಈ ಪೇಪರ್ ತುಂಬಾನೇ ಮುಖ್ಯವಾಗಿರ್ತಕ್ಕಂಥ ಪೇಪರ್ ಆಗಿದೆ. ಜೊತೆಗೆ ನಿಮ್ಗೆ ಈ ಒಂದು ಪೇಪರ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಮಗೆ ಕನ್ನಡ ಏನಿದೆ ಜನರಲ್ ಆಗಿ ನಾವು ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟ್ ಏನು ಸ್ಟೂಡೆಂಟ್ಸ್ ಇದ್ದಾರೆ ಅವರು ಕನ್ನಡನೇ ತಗೊಂಡಿರ್ತಾರೆ. ಆದ್ರಿಂದ ನಾನು ನಿಮಗೆ ಕನ್ನಡವನ್ನೇ ಹೆಚ್ಚಿನದಾಗಿ ಒತ್ತು ಕೊಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಇರ್ತಕ್ಕಂಥ ಸ್ಕೋರ್ ಏನು ಅಂತ ಹೇಳಿದ್ರೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇದಕ್ಕೂ ಕೂಡ ಒಂದೂವರೆ ಗಂಟೆ ಕಾಲಾವಕಾಶ ಇರುತ್ತೆ. ಆದರೆ ಇದರಲ್ಲಿ ಆಬ್ಜೆಕ್ಟಿವ್ ಟೈಪ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ನೀಡಲಾಗುತ್ತೆ. ಅಂದ್ರೆ ಎ, ಬಿ, ಸಿ, ಡಿ ಈ ರೀತಿ ನಾಲ್ಕು ಆಪ್ಷನ್ಸ್ಗಳನ್ನು ನೀಡಲಾಗುತ್ತೆ. ಇದರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಟಿಕ್ ಮಾಡೋದು ಅವಶ್ಯಕತೆ ಇರೋದ್ರಿಂದ ನಿಮಗೆ ಇಲ್ಲಿ ಹೆಚ್ಚಿನದಾಗಿ ಕಷ್ಟ ಇರೋದಿಲ್ಲ. ಆದರೆ ಕನ್ಫ್ಯೂಷನ್ಸ್ಗಳು ಇರ್ತವೆ. ಹಾಗೆಯೇ ಓದಿರಲಿಲ್ಲ ಅಂತ ಹೇಳಿದ್ರೆ ಈ ಒಂದು ಕ್ವಶನ್ಸ್ಗಳು ನಿಮಗೆ ಟಫ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ರಿಂದ ಇವತ್ತು ನಾವು ಈ ಒಂದು ಕನ್ನಡ ಪೇಪರ್ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಹಾಗೆ ಮೂರನೇ ಪತ್ರಿಕೆ ಅಂತ ಹೇಳಿದ್ರೆ ಸಾಮಾನ್ಯ ಜ್ಞಾನ. ಇದು ನಿಮಗೆ ಜನರಲ್ ನಾಲೆಡ್ಜ್ಗೆ ರಿಲೇಟೆಡ್ ಆಗಿರತಕ್ಕಂಥ ಪೇಪರ್ ಆಗಿದೆ. ಸೊ ಇದ್ರ ಬಗ್ಗೆ ನಾನು ಜಾಸ್ತಿ ನಿಮಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ಇದರಲ್ಲಿ ನೀಡಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಕನ್ನಡನೇ ತುಂಬಾನೇ ಮಾಹಿತಿಯನ್ನು ತಿಳ್ಕೊಳ್ಳೋದು ಇರೋದ್ರಿಂದ ನಾವು ಅದ್ರ ಕಡೆನೇ ಜಾಸ್ತಿ ಗಮನ ಕೊಡೋಣ. ಇದನ್ನು ಕೂಡ ನೂರು ಅಂಕಗಳು, ಹಾಗೆ ಇದಕ್ಕೂ ಕೂಡ ಇರತಕ್ಕಂಥದ್ದು ಒಂದೂವರೆ ಗಂಟೆ ಕಾಲಾವಕಾಶ. ಇದರಲ್ಲೂ ಕೂಡ ನಿಮಗೆ ಬಹು ಆಯ್ಕೆಯ ವಸ್ತುನಿಷ್ಠ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಸೊ ಇದರಲ್ಲಿ ನಿಮಗೆ ಆಪ್ಷನ್ಸ್ಗಳಿರ್ತವೆ, ಅದರಲ್ಲೂ ಕೂಡ ನೀವು ಅದೇ ರೀತಿಯಾಗಿ ನೀವು ಈ ಒಂದು ಟಿಕ್ ಅನ್ನ ಮಾಡಬೇಕಾಗುತ್ತೆ. ಹಾಗೆ ಸಿಲೆಬಸ್ ಅನ್ನ ನೋಡೋದಾದ್ರೆ ಸಿಲೆಬಸ್ ಅಲ್ಲಿ ಕನ್ನಡ ಏನ್ ಪೇಪರ್ ಇದೆ ಅದರಲ್ಲಿ ಟೂ ಪಾರ್ಟ್ ಆಗಿ ನಾವು ತಗೋಬಹುದು. ಒಂದೇದೇನು ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯ ಅಂತ ಹೇಳ್ಬಿಟ್ಟು, ಈ ಕನ್ನಡ ಸಾಹಿತ್ಯ ಏನಿದೆ ಈ ಒಂದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಗೆ ಈ ಒಂದು ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಕನ್ನಡ ಸಾಹಿತ್ಯದಲ್ಲಿ ನಮಗೆ ಓವರ್ ಆಲ್ ಫಾರ್ಟಿಯಿಂದ ಹಿಡಿದ್ಬಿಟ್ಟು ಫಾರ್ಟಿ ಫೈವ್ ಮಾರ್ಕ್ಸ್ವರೆಗೂ ಕೂಡ ಇಲ್ಲಿ ಕೇಳಲಾಗುತ್ತೆ. ಹಾಗೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ ಇಲ್ಲಿ ಮೋರ್ ಎವರ್ ಸಿಕ್ಸ್ಟಿ ಅಥವಾ ಫಿಫ್ಟಿ ಫೈವ್ ಮಾರ್ಕ್ಸ್ ಅನ್ನು ಇಲ್ಲಿ ನಿಮಗೆ ಕೇಳಲಾಗುತ್ತೆ. ಇಲ್ಲೂ ಕೂಡ ಸೇಮ್ ಟು ಸೇಮ್ ಏನು ಅಂತ ಹೇಳಿದ್ರೆ ನಾವು ಇವೆರಡನ್ನೂ ಕೂಡ ತುಂಬಾ ಚೆನ್ನಾಗಿ ತಿಳಿದಿರಲೇಬೇಕು. ಆದ್ರೆ ಮಾತ್ರ ನಮಗೆ ಈ ಒಂದು ಸ್ಕೋರನ್ನು ಹೆಚ್ಚಿನದಾಗಿ ಮಾಡೋದಕ್ಕೆ ಸಾಧ್ಯ. ಹಾಗೆ ಇದರಲ್ಲಿ ಓದೋದಾದ್ರೆ ಯಾವ್ಯಾವ ಸಬ್ಜೆಕ್ಟ್ಸ್ಗಳನ್ನು ಹೇಗೆ ಓದಬೇಕು, ಕನ್ನಡ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಟಾಪಿಕ್ಸ್ಗಳಿರ್ತವೆ, ಅದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಆ ಜಾಗದಲ್ಲಿ, ಹಾಗೆ ಅದಕ್ಕೆ ಎಕ್ಸಾಂಪಲ್ಸ್ಗಳನ್ನು ನಾವು ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಅದನ್ನು ನೀವು ಕಂಪಲ್ಸರಿಯಾಗಿ ಓದಲೇಬೇಕು. ಹಾಗೆ ಅದನ್ನು ಓದೋದ್ರ ಜೊತೆಗೆ ಇನ್ನು ನಿಮಗೆ ಅಡಿಷನಲ್ ಆಗಿ ಏನಾದರೂ ಮೆಟೀರಿಯಲ್ ಸಿಕ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಓದಿ. ಆದರೆ ಮೋರ್ ಎವರ್ ನಾವು ಕೊಡ್ತಕ್ಕಂಥ ಮೆಟೀರಿಯಲ್ ನಿಮಗೆ ಕನ್ನಡಕ್ಕೆ ಸಂಬಂಧಪಟ್ಟಾಗೆ ಸಾಕಾಗತ್ತೆ. ಹಾಗೆ ಇದರಲ್ಲಿ ನಾವು ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಯಾವ ಯಾವ ಟಾಪಿಕ್ಗಳನ್ನು ನೀಡಲಾಗಿದೆ ಅಂತ ನೋಡೋಣ. ಮೊದಲು ಭಾಷೆಯ ಅರ್ಥ ಅಥವಾ ವಾಕ್ಯಕ್ಕೆ ಸಂಬಂಧಪಟ್ಟಾಗೆ ಒಂದು ಅಥವಾ ಎರಡು ಕ್ವಶನ್ಸ್ಗಳನ್ನ ನೀಡಲಾಗುತ್ತೆ. ಇಲ್ಲಿ ಜನರಲ್ ಆಗಿ ಎಲ್ಲಾ ಟಾಪಿಕ್ ಮೇಲೂ ಕೂಡ ಒಂದೊಂದು ಕ್ವಶನ್ಸ್ಗಳಷ್ಟೇ ಇರುತ್ತೆ. ಆದರೆ ಇವೆಲ್ಲವೂ ಕೂಡ ಒಂದೊಂದು ಕ್ವಶನ್ಸ್ ಇದ್ರೂ ಕೂಡ ನೀವು ಆರಾಮಾಗಿ ಈ ಒಂದೊಂದು ಕ್ವಶನ್ಸ್ ಅನ್ನ ಇದರಲ್ಲಿ ಓದ್ಬಿಟ್ಟು ತೆಗೆದುಕೊಳ್ಬಹುದು. ಆದರೆ ಕೆಲವೊಂದು ವಿಷಯಗಳು ಟಫ್ ಇರ್ತವೆ. ಅದಕ್ಕೋಸ್ಕರನೇ ನಾನು ನಿಮ್ಗೆ ಹೇಳ್ತಿರೋದೇನು ಅಂತ ಹೇಳಿದ್ರೆ ನೈಂಟಿಯಿಂದ ನೈಂಟಿ ಫೈವ್ ವರೆಗೂ ನೀವು ಆರಾಮಾಗಿ ರೀಚ್ ಮಾಡ್ಬೋದು. ಆದರೆ ಆರಾಮ್ ಅಂತ ಹೇಳಿದ್ರೆ ಕಂಪಲ್ಸರಿಯಾಗಿ ಓದಲೇಬೇಕು. ಹಾಗೆ ಭಾಷೆಯ ಉಗಮ ಮತ್ತು ವಿಕಾಸ, ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಪ್ರಶ್ನೆ ಇರುತ್ತೆ. ಭಾಷೆಯ ಪ್ರಯೋಜನಗಳು, ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ. ಮಾತೃಭಾಷೆಯಾಗಿ ಮತ್ತು ಸಮರ್ಪಕ ಭಾಷೆಯಾಗಿ ಕನ್ನಡ, ಅಂದ್ರೆ ಮಾತೃಭಾಷೆಯಾಗಿ ಮತ್ತು ಸಮರ್ಪಕ ಭಾಷೆಯಾಗಿ ನೀವು ಯಾವ ಒಂದು ಭಾಷೆನ ಯೂಸ್ ಮಾಡ್ತಿರ್ತೀರಾ ಆ ಭಾಷೆಗಳಲ್ಲಿ ಆಗಿರತಕ್ಕಂಥ ಬದಲಾವಣೆಗಳು ಏನೇನಿದಾವೆ ಕನ್ನಡದಿಂದ ಈ ಒಂದು ಇತರೆ ಭಾಷೆಗಳಲ್ಲಿ, ಸೊ ಕನ್ನಡಕ್ಕೆ ಬಂದಿರತಕ್ಕಂಥ ಭಾಷೆಗಳಲ್ಲಿರ್ತಕ್ಕಂಥ ಪದಗಳು ಯಾವ್ಯಾವುದು ಅಂತ ಇದ್ರ ಬಗ್ಗೆ ಈ ಒಂದು ವಿವರಣೆಯನ್ನು ಸಂಪೂರ್ಣವಾಗಿ ತಿಳ್ಕೋಬೇಕು. ಹಾಗೆ ಕನ್ನಡ ಭಾಷೆಯ ಪ್ರಾಚೀನತೆ, ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ. ಅಂದ್ರೆ ಇದು ಓಲ್ಡ್ ಏನ್ಷಿಯಂಟ್ ಹಿಸ್ಟ್ರಿ ಏನಿದೆ ಅದಕ್ಕೆ ರಿಲೇಟೆಡ್ ಆಗಿ ಕನ್ನಡ ಹಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಇರ್ತಕ್ಕಂಥ ಒಂದು ಕ್ವಶನ್ ಇರುತ್ತೆ. ಹಾಗೆ ಕನ್ನಡ ಭಾಷೆ ಯಾವ ರೀತಿಯಾಗಿ ಬೆಳೆದು ಬಂದಿರುತ್ತೆ, ಹಾಗೆ ಅದರ ಪ್ರಮುಖ ಘಟ್ಟಗಳು ಯಾವ್ಯಾವುದು, ಆ ಒಂದು ಘಟ್ಟಗಳಲ್ಲಿ ಆಗಿರ್ತಕ್ಕಂಥ ಕನ್ನಡದ ಬದಲಾವಣೆಗಳೇನೇನು, ಅದರ ಬಗ್ಗೆ ನಿಮಗೆ ಒಂದು ಕ್ವಶನ್ ಅನ್ನ ನೀಡಲಾಗುತ್ತೆ. ಹಾಗೆ ಕನ್ನಡದ ಪ್ರಾದೇಶಿಕ ಉಪಭಾಷೆಗಳು ಯಾವ್ಯಾವ್ದಿದಾವೆ, ಆ ಒಂದು ಭಾಷೆಗಳ ಬಗ್ಗೆ ಒಂದು ಕ್ವಶನ್ ಅನ್ನು ನೀಡಲಾಗುತ್ತೆ. ಹಾಗೆ ಕನ್ನಡದ ಪ್ರಮುಖ ಶಾಸನಗಳು, ಇದರಲ್ಲಿ ನಿಮಗೆ ಕಂಪಲ್ಸರಿಯಾಗಿ ಒಂದರಿಂದ ಎರಡು ಕ್ವಶನ್ಸ್ಗಳು ಈಸಿಯಾಗೇ ಇರುತ್ತವೆ. ಅವೇನು ಹೆಚ್ಚಿನದಾಗಿ ಟಫ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಕೇಳಲ್ಲ, ಆದರೆ ಇದು ಕಂಪಲ್ಸರಿಯಾಗಿ ಒಂದು ಅಥವಾ ಎರಡು ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಹಾಗೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಾಗೆ ಇರ್ತಕ್ಕಂಥದ್ರಲ್ಲಿ ಮತ್ತೆ ಸೆಕೆಂಡ್ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯ ಪ್ರಕಾರಗಳು. ಆ ಒಂದು ಸಾಹಿತ್ಯ ಪ್ರಕಾರದಲ್ಲಿ ಚಂಪು ಸಾಹಿತ್ಯ ಇರ್ಬೋದು, ವಚನ ಸಾಹಿತ್ಯ ಆಗಿರ್ಬೋದು, ರಗಳೆ ಆಗಿರ್ಬೋದು, ಷಟ್ಪದಿ ಆಗಿರ್ಬೋದು, ಸಾಂಗತ್ಯ. ಈ ಷಟ್ಪದಿ ಬಗ್ಗೆ ಹೇಳೋದಾದ್ರೆ ಇದು ಯಾವ ಷಟ್ಪದಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ಯಾವುದು, ಯಾವುದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಷಟ್ಪದಿ ಬ್ರಹ್ಮ ಯಾರು, ಸೊ ಈ ಥರದ್ದೆಲ್ಲ ಜನರಲ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಕೇಳಲಾಗುತ್ತೆ. ರಗಳೆಗೂ ಕೂಡ ಅಷ್ಟೇನೆ. ಹಾಗೆ ಸಾಂಗತ್ಯ, ತ್ರಿಪದಿಗೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ, ಕಂದಕ್ಕೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ, ಕೀರ್ತನಕ್ಕೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ, ಹಾಗೆ ಶತಕಗಳಿಗೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ. ಹಾಗೆಯೇ ಮೂರನೇ ಟಾಪಿಕ್ ಇದರಲ್ಲಿ ನೋಡೋದಾದ್ರೆ ಕನ್ನಡ ಅಥವಾ ಹೊಸಗನ್ನಡ ಸಾಹಿತ್ಯ. ಅಂದ್ರೆ ಹೊಸಗನ್ನಡ ಇದರಲ್ಲಿ ನಡುಗನ್ನಡ ಏನಿದೆ, ಹಳಗನ್ನಡ ಏನಿದೆ, ಇವೆಲ್ಲ ನಾವು ನೋಡ್ತಿರ್ತಕ್ಕಂಥದ್ದು ನಡುಗನ್ನಡ, ಹೊಸಗನ್ನಡ ಹಾಗೆ ಹಳಗನ್ನಡ, ಈ ಮೂರನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಪಠ್ಯ ಇದಾಗಿರುತ್ತೆ. ಇದರಲ್ಲಿ ನವೋದಯ ಕವಿಗಳ ಬಗ್ಗೆ ಕೇಳ್ಬೋದು, ಪ್ರಗತಿಶೀಲ ಅದ್ರ ಬಗ್ಗೆ ಕೇಳ್ಬೋದು, ನವ್ಯ ಕಾವ್ಯಗಳ ಬಗ್ಗೆ ಕೇಳ್ಬೋದು, ದಲಿತ ಕವಿಗಳ ಬಗ್ಗೆ ಕೇಳ್ತಾರೆ, ಬಂಡಾಯ ಅದಕ್ಕೆ ಸಂಬಂಧಪಟ್ಟಾಗ. ಅಂದ್ರೆ ಓವರ್ ಆಲ್ ಇದಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಇದರಲ್ಲಿ ಇಷ್ಟೊಂದು ಟಾಪಿಕ್ ಅನ್ನ ಓದಿದ್ರೆ ಅಂತ ಹೇಳಿದ್ರೆ ಐದರಿಂದ ಆರು ಮಾರ್ಕ್ಸ್ಗಳು ನಿಮ್ಗೆ ಇದರಲ್ಲಿ ಬರ್ತವೆ ಅಂತ ಅರ್ಥ. ಹೀಗೆ ನಿಮಗೆ ಟಾಪಿಕಲ್ಲಿ ಹೇಳೋದಾದ್ರೆ ಈ ರೀತಿಯಾಗಿ ನಿಮಗೆ ಮಾರ್ಕ್ಸ್ ಅನ್ನ ನೀಡಲಾಗುತ್ತೆ. ಹಾಗೆ ನಾಲ್ಕನೇ ಪ್ರಕಾರ ಯಾವುದು ಅಂತ ಹೇಳಿದ್ರೆ ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳು. ಅಂದ್ರೆ ಇತ್ತೀಚೆಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಪಠ್ಯದಲ್ಲಿ ಇದರಲ್ಲಿ ನಿಮಗೆ ಭಾವಗೀತೆ ಆಗಿರ್ಬೋದು, ಸಣ್ಣ ಕಥೆಗಳು, ನಾಟಕ, ಹಾಗೆ ಜೀವನ ಚರಿತ್ರೆ, ಲಲಿತ ಪ್ರಬಂಧ, ಜನಪದ, ಆತ್ಮಕತೆ, ಕಾದಂಬರಿ, ಮಕ್ಕಳ ಸಾಹಿತ್ಯ, ಇವಿಷ್ಟಕ್ಕೂ ಸಂಬಂಧಪಟ್ಟಾಗೆ ಒಂದು ಎಂಟರಿಂದ ಹತ್ತು ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸೊ ಇದೇ ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಟಾಪಿಕ್ ವೈಸ್ ಓದಿದ್ರಿ ಅಂತ ಹೇಳಿದ್ರೆ ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಕೂಡ ಆಗುತ್ತೆ, ನೀವು ಯಾವ ಟಾಪಿಕ್ ಓದಬೇಕು ಅಂತಲೂ ಕೂಡ ಗೊತ್ತಾಗುತ್ತೆ. ಹಾಗೆ ಟಾಪಿಕ್ ವೈಸ್ ಕವರ್ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳಿರೋದಿಲ್ಲ. ಅಂದ್ರೆ ಯಾವ ಕ್ವಶನ್ ಕೇಳ್ಬೋದೇನೋ, ಆ ಕ್ವಶನ್ ಕೇಳ್ಬೋದು, ಅದರಲ್ಲಿ ಕೇಳ್ಬೋದು, ಇದರಲ್ಲಿ ಕೇಳ್ಬೋದು, ಈ ಥರದ ಗೊಂದಲಗಳೇನೂ ಇರೋದಿಲ್ಲ. ನೀವು ಎಷ್ಟು ಟಾಪಿಕನ್ನು ಚೆನ್ನಾಗಿ ಓದ್ತೀರಿ, ಎಷ್ಟು ಟಾಪಿಕನ್ನು ಅರ್ಥ ಮಾಡ್ಕೊಳ್ತೀರಿ, ಜೊತೆಗೆ ಆ ಟಾಪಿಕನ್ನು ಒಂದ್ ವೇಳೆ ನೀವು ಓದಿರ್ಲಿಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಸ್ಕೋರನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ನೀವು ಸ್ಟ್ರಾಟಜಿಕ್ ಆಗಿ ಪ್ಲಾನ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಓದಿದ್ರು ಕೂಡ ಯಾವ್ಯಾವ್ದನ್ನ ಓದಬೇಕು ಅಂತ ನೀಟಾಗಿ ತಿಳ್ಕೊಬಹುದು. ಇವಿಷ್ಟು ನಾಲ್ಕು ಪ್ರಕಾರಗಳೇನಿದಾವೆ ಇವೆಲ್ಲವೂ ಕೂಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಭಾಗಗಳು. ಇದರಲ್ಲಿ ಮೋರ್ ಎವರ್ ನಿಮಗೆ ಎಂಟರಿಂದ ಹತ್ತು ಮಾರ್ಕ್ಸ್ಗಳು ಒಂದೊಂದು ಭಾಗದಲ್ಲಿ ನಿಮಗೆ ಕೇಳಲಾಗ್ತಾ ಇದೆ. ಹಾಗೇನೆ ಈ ಒಂದು ಪ್ರಶ್ನೆಗಳನ್ನ ನಿಮಗೆ ಅನಾಲಿಸಿಸ್ ಮಾಡೋದಕ್ಕೆ ನೆಕ್ಸ್ಟ್ ಒಂದು ಕ್ಲಾಸ್ಗಳಲ್ಲಿ ನಿಮಗೆ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿ ಯಾವ್ಯಾವ ರೀತಿ ಪೇಪರ್ಸ್ಗಳಿರ್ತವೆ, ಹಾಗೆಯೇ ಅದರಲ್ಲಿ ಸಾಲ್ವ್ ಮಾಡೋದಾದ್ರೆ ನಾವು ಯಾವ ರೀತಿ ಅನಾಲಿಸಿಸ್ ಮಾಡಬೇಕು ಅದರಲ್ಲಿ ಅಂತ ಬಿಟ್ಟು ನೆಕ್ಸ್ಟ್ ಪೇಪರ್ಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇದರಲ್ಲಿ ವ್ಯಾಕರಣ ಭಾಗವನ್ನು ನೋಡೋದಾದ್ರೆ ಇದು ಎರಡನೇ ಪಾರ್ಟ್. ಇದು ವ್ಯಾಕರಣ ಭಾಗದಲ್ಲಿ ಸುಮಾರಷ್ಟು ಥಿಂಗ್ಸ್ಗಳಿದಾವೆ, ಇದನ್ನು ಕೂಡ ನೀವು ಈಸಿಯಾಗಿ ಕಲಿಬೋದು. ಆದರೆ ಕೆಲವೊಂದನ್ನು ನಿಮಗೆ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ. ಅಂದರೆ ಏನು ಮಾಡಬೇಡಿ, ಎವ್ರಿ ಡೇ ರುಟೀನ್ ವರ್ಕಲ್ಲಿ ವರ್ಕ್ ಮಾಡ್ತಾ ಹೋಗಿ. ಆಮೇಲೆ ಇದರಲ್ಲಿ ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಾಗೆ ನೀವು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ರೆ ಇದು ತುಂಬಾನೇ ಒಳ್ಳೆಯದಾಗುತ್ತೆ. ಯಾಕೆಂದರೆ ಇದರಲ್ಲಿ ನಿಮಗೆ ಒಂದು ಪ್ರಶ್ನೆ ಕಂಪಲ್ಸರಿ, ಇವೆಲ್ಲ ಟಾಪಿಕ್ ಮೇಲೆ ನಿಮಗೆ ಒಂದು ಕ್ವಶನ್ ಅಥವಾ ಎರಡು ಕ್ವಶನ್ ಇದ್ದೇ ಇರುತ್ತೆ. ಸೊ ಆದ್ರಿಂದ ಇದ್ರ ಬಗ್ಗೆ ಗುಣಿತಾಕ್ಷರಗಳಾಗಿರ್ಬೋದು, ಉಪಸರ್ಗಗಳಾಗಿರ್ಬೋದು, ವಾಕ್ಯಗಳು, ಹಾಗೆ ವಿಭಕ್ತಿ ಪ್ರತ್ಯಯಗಳು ಮತ್ತು ಅದರ ಕಾರ್ಯಗಳನ್ನು ನಾವು ತಿಳ್ಕೊಂಡಿರ್ಬೇಕು. ಸಂಧಿ ಪ್ರಕರಣದ ಬಗ್ಗೆ ನಿಮಗೆ ಕಂಪಲ್ಸರಿಯಾಗಿ ಕ್ವಶನ್ ಇದ್ದೇ ಇರುತ್ತೆ. ಹಾಗೆ ನಾಮಪದ, ವಚನಗಳು ಮತ್ತು ಲಿಂಗಗಳು ಅದಕ್ಕೆ ಸಂಬಂಧಪಟ್ಟಾಗೆ ಇರುತ್ತೆ. ಮಾತಿನಲ್ಲಿ ಕಂಡುಬರುವ ದೋಷಗಳು ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಕ್ವಶನ್ ಇರುತ್ತೆ. ಅವ್ಯಯ ಪ್ರಕರಣ ಅದಕ್ಕೆ ಸಂಬಂಧಪಟ್ಟಿದ್ದು, ತದ್ದಿತ ಪ್ರಕರಣ, ಸಮಾಸ ಪ್ರಕರಣ, ಇದರಲ್ಲೂ ಕೂಡ ಎಲ್ಲದರಲ್ಲೂ ಕೂಡ ನಿಮಗೆ ಕಂಪಲ್ಸರಿ ಕ್ವಶನ್ಸ್ಗಳು ಇದ್ದೇ ಇರ್ತವೆ. ಹಾಗೆ ಮುಂದಿನ ಭಾಗದಲ್ಲಿ ನೋಡೋದಾದ್ರೆ ಕ್ರಿಯಾಪದದಲ್ಲಿ ಕರ್ತರಿ ಕರ್ಮಣಿ ಪ್ರಯೋಗ ಈ ಒಂದು ಭಾಗಕ್ಕೆ ಸಂಬಂಧಪಟ್ಟಾಗೆ ನಮಗೆ ಕ್ವಶನ್ ಇರುತ್ತೆ. ಹಾಗೆ ಛಂದಸ್ಸಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕೂಡ ಒಂದು ಕ್ವಶನ್ಸ್ ಇದ್ದೇ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಒಂದು ಅಥವಾ ಎರಡು ಕ್ವಶನ್ಸ್ಗಳು ಇದರಲ್ಲಿ ಇರ್ತವೆ. ಖ್ಯಾತ ಕರ್ನಾಟಕ ವೃತ್ತಗಳು, ಅಂಶಗಣ, ಮಾತ್ರಗಣ, ಅಲಂಕಾರಗಳು. ಸೊ ಅಲಂಕಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಅಥವಾ ಎರಡು ಕ್ವಶನ್ ಕಂಪಲ್ಸರಿ. ಆದರೆ ಅಂಶಗಣ ಮತ್ತು ಮಾತ್ರಗಣಕ್ಕೆ ಸಂಬಂಧಪಟ್ಟಾಗೆ ಕ್ವಶನ್ಸ್ಗಳು ಮೋರ್ ಎವರ್ ಲೆಸ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಕೇಳ್ಬೋದು, ಕೇಳದನು ಕೂಡ ಇರಬಹುದು. ನೆಕ್ಸ್ಟ್ ಹೋಗೋದಾದ್ರೆ ಶಬ್ದ ಭಂಡಾರ. ಇದರಲ್ಲಿ ನಿಮಗೆ ಕಂಪಲ್ಸರಿಯಾಗಿ ಕ್ವಶನ್ಸ್ಗಳು ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತವೆ. ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಇದಕ್ಕೆ ನಾವು ನಿಮಗೆ ಪಿ ಡಿ ಎಫ್ ನೋಟ್ಸ್ಗಳನ್ನ ಕೊಡ್ತಾ ಇರ್ತೀವಿ. ಹಾಗೆ ಕೆಲವೊಂದಿಷ್ಟು ಮೆಟೀರಿಯಲ್ಸ್ಗಳನ್ನ ನಿಮಗೆ ಸಪ್ರೇಟ್ ಆಗಿ ಪ್ರೊವೈಡ್ ಮಾಡಬೇಕು ಅಂತ ಮಾಡಿದೀವಿ. If in case ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಒಂದು ಮೆಟೀರಿಯಲ್ಸ್ಗಳನ್ನ ಪ್ರೊವೈಡ್ ಮಾಡ್ತೀವಿ. ಹಾಗೆ ಸಮಾನಾರ್ಥಕ ಪದಗಳು, ಇದರ ಬಗ್ಗೆ ಹೆಚ್ಚಿನದಾಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಸಮಾನಾರ್ಥಕ ಪದಗಳಾಗಿರ್ಬೋದು ಅಥವಾ ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ತದ್ದಿತಗಳಾಗಿರ್ಬೋದು, ಹೀಗೆ ಇನ್ನೂ ಅನೇಕ ಪದಗಳು ಇದಾವೆ ಇದರಲ್ಲಿ. ಸೊ ಆ ಒಂದು ಪದಗಳ ಬಗ್ಗೆನೂ ಕೂಡ ನಾವು ಇದರಲ್ಲಿ ಸ್ಟಡಿ ಮಾಡೋಣ. ಹಾಗೆ ಇದರಲ್ಲಿ ವಿರುದ್ಧಾರ್ಥಕ ಪದಗಳು, ಲೇಖನ ಚಿಹ್ನೆಗಳು, ತತ್ಸಮ ತದ್ಭವ, ಹಾಗೆ ತದ್ದಿತಗಳು, ಜೋಡು ನುಡಿಗಳು, ಹೀಗೆ ಸುಮಾರಷ್ಟು ವಿಚಾರಗಳನ್ನು ನಾವು ಇದರಲ್ಲಿ ತಿಳ್ಕೊಬೇಕಾಗಿರುತ್ತೆ. ಕೇವಲ ಇಷ್ಟು ಪಾಠಗಳನ್ನ ನಾನು ನಿಮಗೆ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಆದರೆ ಇದರಲ್ಲಿ ತುಂಬಾನೇ ಕ್ವಶನ್ಸ್ಗಳು ಅರೈಸ್ ಆಗ್ತವೆ. ಹಾಗೆ ಗಾದೆ ಮಾತುಗಳು ಮತ್ತು ನುಡಿಗಟ್ಟುಗಳು ಏನಿದಾವೆ ಅದರಲ್ಲಿ ನಿಮಗೆ ಒಂದರಿಂದ ಐದು ಕ್ವಶನ್ಸ್ಗಳು ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಮೋರ್ ಓವರ್ ನಿಮಗೆ ಒಂದು ಅಥವಾ ಎರಡು ಕ್ವಶನ್ಸ್ ಇದ್ದೇ ಇರುತ್ತೆ. ಹಾಗೆ ಕವಿಗಳು ಮತ್ತು ಕೃತಿಗಳು, ಅವ್ರ ಬಗ್ಗೆ ನೀವು ತಿಳ್ಕೊಂಡಿರ್ಲೇಬೇಕು. ಇದು ನಿಮಗೆ ಹೊಸಗನ್ನಡ, ಹಳಗನ್ನಡ, ನಡುಗನ್ನಡ ಇವು ಮೂರಕ್ಕೂ ಕೂಡ ಸೀಮಿತವಾಗಿರ್ತಕ್ಕಂಥ ಒಂದು ಪಠ್ಯಭಾಗ ಇರುತ್ತೆ. ಇದರಲ್ಲಿ ನಿಮಗೆ ಇದು ಕವಿ ಪರಿಚಯ ಏನಿದೆ ಅಥವಾ ಕವಿಗಳು ಅಥವಾ ಅವರ ಕೃತಿಗಳು ಏನಿದಾವೆ, ಇದು ನಿಮಗೆ ಈ ಒಂದು ಗ್ರಾಮರಲ್ಲಿ ಬರ್ತಕ್ಕಂಥ ಪಾರ್ಟ್ ಅಲ್ಲ, ಇದು ನಿಮಗೆ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಪಾರ್ಟ್ಗಳು. ಹಾಗೆ ಕರ್ನಾಟಕ ಅಥವಾ ಕನ್ನಡದ ವಿಶೇಷತೆಗಳು ಏನಿದಾವೆ ಅದ್ರ ಬಗ್ಗೆನೂ ಕೂಡ ಕ್ವಶನ್ಸ್ಗಳನ್ನ ನಿಮಗೆ ಕೇಳಲಾಗತ್ತೆ. ಇದರಲ್ಲಿ ನೀವು ತಿಳಿಬೇಕಾಗಿರ್ತಕ್ಕಂಥ ವಿಷಯಗಳು ಯಾವ್ಯಾವುದು ಅಂತ ನೋಡೋದಾದ್ರೆ, ಕರ್ನಾಟಕ ರಾಜ್ಯದ ಮೊದಲುಗಳು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರುಗಳು, ಕನ್ನಡ ಕವಿನುಡಿಗಳು, ಪ್ರಮುಖ ವಚನಕಾರರ ಅಂಕಿತನಾಮಗಳು, ಹಾಗೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ಹಾಗೆ ಅದರ ಅಧ್ಯಕ್ಷರುಗಳು, ಹಾಗೆ ಕನ್ನಡ ಸಾಹಿತಿಗಳ ಕಾವ್ಯನಾಮಗಳು, ಹಾಗೆ ಕರ್ನಾಟಕ ಪ್ರಮುಖ ವಿಶ್ವವಿದ್ಯಾಲಯಗಳು ಅಥವಾ ವಿಶ್ವವಿದ್ಯಾನಿಲಯಗಳ ಬಗ್ಗೆ ಈ ಒಂದು ಕ್ವಶನ್ಸ್ಗಳನ್ನು ನಿಮಗೆ ಕೇಳಲಾಗುತ್ತೆ. ಸೊ ಇದಿಷ್ಟು ನಿಮಗೆ ಈ ಒಂದು ಪಠ್ಯಕ್ರಮದಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ನೀವು ಕಂಪ್ಲೀಟ್ ಆಗಿ ಇವೆಲ್ಲವನ್ನೂ ಕೂಡ ನೀಟಾಗಿ ಮುಗಿಸಿದ್ರಿ ಅಂತ ಹೇಳಿದ್ರೆ ನಿಮಗೆ ನೈಂಟಿ ಪ್ಲಸ್ ಸ್ಕೋರ್ ಮಾಡೋದ್ರಲ್ಲಿ ಡೌಟ್ ಏನೇ ಇಲ್ಲ. ಇದರಲ್ಲಿ ನೈಂಟಿ ಪ್ಲಸ್ ಸ್ಕೋರ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಜನರಲ್ ಆಗಿ ಮತ್ತೆ ಉಳಿದಿರ್ತಕ್ಕಂಥ ಟಾಪಿಕ್ ಏನಿದ್ರೆ ಅದರಲ್ಲಿ ಒಂದು ಸೆವೆಂಟಿ ಅಂತ ತಿಳ್ಕೊಳ್ಳಿ. ಓವರ್ ಆಲ್ ರ್ಯಾಂಡಮ್ ಆಗಿ ನಾನು ನಿಮಗೆ ಹೇಳೋದಾದ್ರೆ ನೀವಿಲ್ಲಿ ಒನ್ ಫಿಫ್ಟಿ ಫೈವ್ ಮೇಲ್ಗಡೆ ಏನಾದರೂ ಕ್ರಾಸ್ ಮಾಡಿದ್ರೆ ನಿಮಗೆ ಮೋರ್ ಎವರ್ ಜಾಬ್ ಆಗೇ ಆಗುತ್ತೆ. ಆದರೆ ನಿಮ್ಗಿಲ್ಲಿ ಸಿಕ್ಸ್ಟಿ ತೆಗಿತಿರೋ ಸೆವೆಂಟಿ ತೆಗಿತಿರೋ ಇದು ನಿಮಗೆ ಹೇಳೋದಕ್ಕಾಗಲ್ಲ. ಆದರೆ ಕನ್ನಡದಲ್ಲಿ ಮಾತ್ರ ಹೇಳ್ಬೋದು ಇಷ್ಟು ಸ್ಕೋರನ್ನು ನೀವು ಮಾಡಲೂಬಹುದು ಅಂತ ಹೇಳ್ಬಿಟ್ಟು. ಆದ್ರಿಂದ ಕನ್ನಡದ ಕಡೆ ಜಾಸ್ತಿ ಗಮನ ಕೊಡಿ. ಹಾಗೆಯೇ ಜನರಲ್ ಸೈನ್ಸ್ ಏನಿದೆ ನಿಮಗೆ ಸಾಮಾನ್ಯ ಅಧ್ಯಯನ ಏನಿದೆ ಅದಕ್ಕೂ ಕೂಡ ಗಮನ ಕೊಡಿ. ಆದರೆ ನೀವು ಇದ್ರ ಕಡೆಗಿಂತ ಇದ್ರ ಕಡೆ ಜಾಸ್ತಿ ಗಮನ ಕೊಟ್ಟರೆ ಸ್ಕೋರ್ ಆಗುತ್ತೆ. ಹಾಗೆ ಇದ್ರ ಕಡೆನೂ ಕೂಡ ಸಾಧ್ಯವಾದಷ್ಟು ಗಮನ ಕೊಡಿ. ಆದರೆ ಮೋರ್ ಎವರ್ ನೀವು ಕನ್ನಡನ ಪಕ್ಕಾ ಮಾಡ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಹೇಳ್ತಾನೆ ಈ ಒಂದು ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಒಂದು ಸೆಷನಲ್ಲಿ ನಿಮಗೆ ಏನೇ ಒಂದು ಡೌಟ್ ಇತ್ತು ಅಂತ ಹೇಳಿದ್ರು ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸ್ನೇಹಿತರೆ, ನಿಮಗೆ ನಮ್ಮ ಕಡೆಯಿಂದ ಪಿ ಡಿ ಎಫ್ ನೋಟ್ಸ್ ಬೇಕಾ ಅಥವಾ ಬೇಡವಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಹೆಚ್ಚಿನದಾಗಿ ಕಮೆಂಟಲ್ಲಿ ನೀವು ಬೇಕು ಅಂತ ಹೇಳಿದ್ರೆ ನಿಮಗೆ ನೋಟ್ಸ್ಗಳನ್ನ ಪ್ರೊವೈಡ್ ಮಾಡ್ತೀವಿ. If in case ಬೇಡ ಅಂತ ಹೇಳಿದ್ರೆ ಜಸ್ಟ್ ನಿಮಗೆ ವಿಡಿಯೋ ಲೆಸನ್ಸ್ಗಳನ್ನು ನಾವು ಪ್ರೊವೈಡ್ ಮಾಡ್ತಾ ಇರ್ತೀವಿ. ಹಾಗೆ ಈ ಒಂದು ನಿಮಗೆ ಇನ್ಫಾರ್ಮೇಷನ್ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೂ ಕೂಡ ಹಂಚ್ಕೊಳ್ಳಿ. ಇನ್ನು ಸ್ನೇಹಿತರೆ, ಓದೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೂ ಕಾಯಬೇಡಿ, let's start. Work ಮಾಡೋದಕ್ಕೆ ತುಂಬಾ ದಿನಗಳು ಇಲ್ಲ, ಸ್ವಲ್ಪ ದಿನಗಳು ಇರೋದ್ರಿಂದ ನೀವು ಇನ್ಮೇಲೆ ಎಷ್ಟು ಸಾಧ್ಯವಾಗುತ್ತೋ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತುಂಬ ಚೆನ್ನಾಗಿ ವರ್ಕ್ ಮಾಡಿ, ಮೋರ್ ಸ್ಕೋರ್ ಮಾಡಿ. ಹಾಗೆ ಈ ಸಾರಿ ನೀವು ಜಾಬನ್ನು ಪಡೆಯೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ. Anyway guys, good luck. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, have a good day. Bye.